कर लेता हूँ अस्सलाम वालेकुम। जी वक्त आज इधर के अंदर पारंपरिक एक सम्मेलन पंद्रह सम्मेलन इधर में चल रहा था इसके अंदर बहुत सारे बहुत खिदमत और मेहनत और इसके साथ उनका ही सब कुछ छोड़ के काम कर छोड़ के हमारे साथ लग चुके हैं हमारे पारंपरिक वैद्य पुस्तक के अंदर भी और हमारे टू वर्ड न्यूज़ चैनल और हमारे सलाम सर क्या नाम जी मैं अब्दुल अब्दुल्कजीर फाउंडर चेयरमैन शाहिंग ग्रुप ऑफ इंस्टीट्यूशन मुझे बड़ी खुशी है कि परम्परिक वैद्य परिषद के सम्मेलन कर्नाटका का हुआ यहाँ पे नमस्कार करिए ಮಣಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಬಾಗಲಕೋಟೆ ಡೂ ವರ್ ಡೈ ನ್ಯೂಸ್ ಗೆ ಸ್ವಾಗತ ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಬೀದರ್ ಮತ್ತು ಕರ್ನಾಟಕ ಸರ್ಕಾರ ಬೀದರ್ ವೈವಿಧ್ಯ ಮಂಡಳಿ ಬೆಂಗಳೂರು ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ನಿಯಮಿತ ಬೆಂಗಳೂರು ಹಾಗೂ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಲಿಂಗಸೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಹದಿನೈದನೆಯ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನದಲ್ಲಿ ನಮ್ಮ ಪಾರಂಪರಿಕ ವೈದ್ಯರುಗಳಿಗೆ ಬಹಳ ಸ್ಥಿತಿ ಸತ್ಕಾರ ಗೌರವ ಹಾಗೂ ಬಹಳ ಒಂದು ವಿಶೇಷತೆಯನ್ನು ಅವರು ತೋಡಿಕೊಂಡಿದ್ದಾರೆ ನಮ್ಮ ಜೊತೆಯಲ್ಲಿ ಅಲ್ಲಿ ಅಲ್ಲಿರತಕ್ಕಂತಹ ಪ್ರಾಂಶುಪಾಲಂತಹ ಖಾಜಾ ಪಟೇಲ್ ಅವರು ಹಾಗೂ ಆ ಒಂದು ಇನ್ಸ್ಟಿಟ್ಯೂಟ್ ನ ಅಧ್ಯಕ್ಷರಾದಂತಹ ಅಬ್ದುಲ್ ಖದೀರ್ ಸಾಹೇಬ್ರವರು ಬಹಳ ಒಂದು ನಮ್ಮ ಪಾರಂಪರಿಕ ವೈದ್ಯರಿಗೆ ಅನುಕೂಲವಾಗುವಂತಹ ಬಸ್ಸಿನ ವ್ಯವಸ್ಥೆ ವಸತಿ ವ್ಯವಸ್ಥೆ ಕೂಡ ಈ ಒಂದು ಪಾರಂಪರಿಕ ವೈದ್ಯ ಪರಿಷತ್ ರಾಜ್ಯ ಸಮ್ಮೇಳನಕ್ಕೆ ಬಹಳ ಶೋಭೆಯನ್ನು ಉಂಟು ಮಾಡಿದೆ ಆ ಒಂದು ಶೋಭೆಯಲ್ಲಿ ನಮ್ಮ ಪಾರಂಪರಿಕ ವೈದ್ಯ ಪರಿಷತ್ತಿಗೆ ಒಂದಿಷ್ಟು ಧನ್ಯವಾದಗಳು ಹಾಗೂ और वत बहुत अनुकूल करीब पंद्रह सौ डॉक्टर्स जो जड़ी बूटी से इलाज करते हैं आए मुझे खुशी है कि मैं कुछ इनकी सेवा करने का मुझे मौका मिला मैं इसके लिए हमारे आ, मिनिस्टर साहब ईश्वर खंडरे साहब का और डिस्ट्रिक्ट एडमिनिस्ट्रेशन का शुक्रिया अदा करता हूँ कि इनकी सेवाओं का मुझे मौका मिला ये लोग यहाँ आज आए थे शाहीन आए थे और ये बड़े खुश हुए और मेरा मानना है बड़ा काम ये लोग करते हैं गाँव में रहते हैं ऐसे मुकाम पे रहते हैं जहाँ पे कोई नहीं रहता बहुत कम आबादी वाले छोटे छोटे गांव में रहते हैं और किसी को जब ज़रूरत पड़ती है वो बीमार होते हैं ये कोई प्रॉब्लम होता है सबसे पहले ये इलाज करते हैं ये असल बड़ी सेवाएं हैं ये रूरल में सेवाएं करने वाले ये लोग हैं इनकी वक्त वत में ये इंसानियत की ह्यूमेनिटी की सेवा करने वाले लोग हैं इनकी सेवा करते थे मुझे खुशी को और हमारे के साथ हमारे कर्नाटक का पारंपरिक उपाध्यक्ष वैद्युत पूरे कर्नाटक के पूरे कर्नाटक के उपाध्यक्ष है सर ये हमारे बागलकोट डिस्ट्रिक्ट के अध्यक्ष है अध्यक्ष है ये हमारे बागलकोट डिस्ट्रिक्ट के संचालक है और हमारा बागलकोट डिस्ट्रिक्ट के कार्यदर्शी बहुत खुशी हुई खुशी हुई और मैं इनसे रिक्वेस्ट किया हूँ के समाज की सेवा करते रहिए यकीनन ये गांव में कभी गरीब अमीर नहीं देखते लोग और कोई धर्म नहीं, नहीं देखते जब कभी भी जरूरत पड़ती है तो वो दौड़ते हैं इंसान हो तो इंसानियत की खिदमत करते हैं यही हमारे देश की परंपरा है और इसी को प्रमोट करना है इसी की जरूरत है यही मैं उम्मीद करता हूँ को तो भी मौका मिला आप लोगों का सेवा करने का, और रहने का, का, का। साथ ही साथ आज डिनर का किया हमको तो बड़ी खुशी हुई कि सभी आप लोग आके यहाँ तो पे आप लोगों का और दे और हम बड़ी बेहद खुश हैं से यहाँ पे ऐसा फील नहीं होता कि ये चीज़ डिफरेंट हो आप करते रहते हैं पारंपरिक वैद्य परिषद बेंगलुरु ಹದಿನೈದನೇ ರಾಜ್ಯ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಈ ಒಂದು ಶೈನ್ ಇನ್ಸ್ಟಿಟ್ಯೂಟ್ ಆಫ್ ಬೀದರ್ ಇಲ್ಲಿ ಏನೈತಪ್ಪ ಅಂತಂದ್ರೆ ಒಂದು ಕೂಟ ಹಾಗೂ ನಮ್ಮ ನಮ್ಮ ಪಾರಂಪರಿಕ ವೈದ್ಯ ಪರಿಷತ್ತಿನ ಸಮ್ಮೇಳನದ ಅರ್ಧ ಭಾಗವನ್ನು ನಿಭಾಯಿಸುವಂತಹ ಒಂದು ಸಂಸ್ಥೆ ಶಾಣಿ ಸಾಹಿ ಇನ್ಸ್ಟಿಟ್ಯೂಟ್ ಆಫ್ ಬೀದರ್ ಇದರ ಬಗ್ಗೆ ನಮ್ಮ ಪಾರಂಪರಿಕ ವೈದ್ಯರಾದಂತಹ ಜಮಖಂಡಿಯ ನಮಸ್ಕಾರ ನಮಸ್ಕಾರ ತಮ್ಮ ಪರಿಚಯವನ್ನು ಎಸ್ ಅವರೇ ನಮ್ಮ ಬಾಲ್ಕೋಟ ಡಿಸ್ಟ್ರಿಕ್ ಚಂಪೇಣಿ ತಾಲೂಕ ಕು ಗ್ರಾಮದಲ್ಲಿ ನಗರದಲ್ಲಿ ಪರಮೇಶ್ವರ ಆಶ್ರಮದ ಧರ್ಮಾಧಿಕಾರಿಗಳು ನಮ್ಮ ದೊಂದಯಾ ಶಿಂಕರ ಮಾತಾಡ ಪಾರಂಪರಿಕ ವೈದ್ಯರು ಹಾಗೂ ಮನುಷ್ಯ ವೈದಿಕ ವಾಸ್ತು ಎಲ್ಲವನ್ನ ಪರಂಪರಾಗತವಾಗಿ ಮಾಡ್ಕೊಂಡು ಹೋಗಿದ್ವಿ ಹದಿನೈದನೆಯ ಪಾರಂಪರಿಕ ವೈದ್ಯ ಸಮ್ಮೇಳನ ನಾವು ಕೂಡ ಆಗಮಿಸಿದ್ದೀವಿ ಈ ಸುಮಾರು ಬಂದು ಎರಡು ಎರಡು ದಿವಸ ಆಯಿತು ಇವತ್ತಿನ ಸುಮಾರಣೆ ಅದೇ ರೀತಿಯಾಗಿ ವೈದ್ಯನ ಕಾರ್ಯಕ್ರಮಕ್ಕೆ ಬಗ್ಗೆ ಇಫ್ತಾರು ಊಟ ಅಂಥೇಳಿ ನಮ್ಮನ್ನು ಕರ್ಕೊಂಡು ಬಂದರು ಬರಬೇಕಾದ್ರೆ ನಮ್ಗೇನು ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಶೈನ್ ಇನ್ಸ್ಟಿಟ್ಯೂಟ್ ಬಗ್ಗೆ ಆಮೇಲೆ ಇಲ್ಲಿ ಇರ್ತಕ್ಕಂಥ ಸ್ಪೆಷಾಲಿಟೀಸು ಆಮೇಲೆ ಇಲ್ಲಿ ಸಿಸ್ಟಮೆಟಿಕ್ ಡಿಸಿಪ್ಲಿನ ಇಲ್ಲೇನು ನಮಗೇನು ಗೊತ್ತಿರಲಿಲ್ಲ ಸುಮ್ಮನೆ ಹೇಗೆ ಬಂದ್ವಿ ಕಾರಲ್ಲಿ ತರ್ದ್ಬಿಟ್ಟು ಒಳಗಡೆ ಊಟ ಹೇಗೆ ಅಂತಂದ್ರೆ ಊಟಕ್ಕೆ ಬಂದ್ವಿ ಅಷ್ಟೇ ಬಂದಾಗ ಗೊತ್ತಾಗಿದ್ದು ನಮ್ದು ಈ ತರ ಇಲ್ಲ ಅಲ್ಲ ಇದೆ ಇದೆಲ್ಲ ಕೇಳಿ ನಾವು ಒಂಥರ ಏನೋ ಒಂಥರ ಹುಮ್ಮಸ್ ರೋಮಾಂಚನವಾಯ್ತು ಯಾಕಾಯ್ತಪ್ಪ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ದಿನಮಾನಗಳಲ್ಲಿ ಏನಾಗಿದೆ ಅಂತಂದ್ರೆ ಧರ್ಮ ಧರ್ಮದ ಜೊತೆಗೆ ಅವರವರ ಧರ್ಮಕ್ಕೆ ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಆಮೇಲೆ ಏನೇನೋ ಮಾಡಿಕೊಂಡು ಡಿವೈಡೇಶನ್ ಆಗುವಂತಹ ಪರಿಸ್ಥಿತಿ ಒಳಗಡೆ ಈ ಬೀದರ್ ಅಂತಕ್ಕಂತಹ ಜಿಲ್ಲೆಯೊಳಗೆ ಈ ಶೈನ್ ಇನ್ಸ್ಟಿಟ್ಯೂಟ್ ಅದನ್ನ ನೋಡಿ ನಮಗೆ ತುಂಬಾ ರೋಮಾಂಚನವಾಯ್ತು ಏನಾಯ್ತಾ ಅಂತಂದ್ರೆ ಇಲ್ಲಿ ಎಲ್ಲಾ ಧರ್ಮದ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಇಲ್ಲಿ ಎಜುಕೇಶನ್ ನಡೆಸಿ ಅವರೊಂದು ಒಳ್ಳೆಯ ಮಾರ್ಗದರ್ಶನ ಮತ್ತು ಅವೈಕ ಸಂಕೇತವನ್ನ ಇಲ್ಲಿ ಗಮನಿಸ್ತಾ ಇದ್ದಾರೆ ಇದನ್ನ ನೋಡಿ ನಮಗೆ ತುಂಬಾ ಸಂತೋಷವಾಯಿತು ನಮ್ಮ ಸಹ ಸಹ ಕೂಡ ಒಂದು ಸಂತೋಷವನ್ನು ಹಂಚಿಕೊಂಡಿದ್ದಾರೆ ಅದೇ ರೀತಿಯಾಗಿ ಮಕ್ಕಳನ್ನು ಕೂಡ ನಾವು ಕೇಳ್ತೀವಿ ಆಮೇಲೆ ಇಲ್ಲಿ ಒಳಗಡೆ ಹೋದಾಗ ಪ್ರಿನ್ಸಿಪಲ್ ಅವ್ರಿಗೂ ಅವ್ರೂ ಮಾತಾಡ್ಸಿದೀವಿ ಅವರು ಒಂದು ಒಳ್ಳೆಯ ಅಭಿಪ್ರಾಯವನ್ನು ತೋರಿಸಿದ್ರು ಆಮೇಲೆ ಇಲ್ಲಿ ನೋಡಿಲಿಕ್ಕೆ ಸಿಸ್ಟಮ್ಯಾಟಿಕ್ ಡಿಸಿಪ್ಲೀನ್ ಚೆನ್ನಾಗಿದೆ ನಾವು ಸುಚಿತವಾದ ಕಾಟಾಡ ಮಕ್ಕಳಿಗೆ ಬೇಕಾಗುವಂಥ ಹಾಸ್ಟೆಲ್ ವ್ಯವಸ್ಥೆ ಆಮೇಲೆ ಮಕ್ಕಳ ಬಟ್ಟೆ ತೊಳೆಯುವಂತ ವಾಷಿಂಗ್ ಮೆಷಿನ್ ರೋಡ್ ಮಷಿನ್ಗಳು ನೋಡಿದೀವಿ ಏನೋ ಒಂಥರ ಡಿಸಿಪ್ಲೀನ್ ಅಂತ ಅನಿಸ್ತು ಮನೆ ಸುಮಾರು ಈ ತರಹ ನಮಗೆ ನನ್ಗೆ ಅನ್ಸಿದ್ದು ನನ್ನ ಮನ್ಸಿಗೆ ಅನ್ಸಿದ್ದು ಏನಪ್ಪಾ ಅಂತಂದ್ರೆ ಇದರ ಸಿಸ್ಟಮೆಟಿಕ್ ವ್ಯವಸ್ಥೆ ಪ್ರತಿ ಜಿಲ್ಲೆಯೊಳಗೂ ಆಗಬೇಕು ಅಂತ ನನ್ನ ಭಾವನೆ ಯಾಕಂತಾರೆ ಇದು ಆಲ್ ಓವರ್ ಇಂಡಿಯಾ ಇದು ಜಾತ್ಯತೀತ ಮತ್ತು ಸಹ ಎಲ್ಲ ಜಾತಿ ಧರ್ಮದ ಒಗ್ಗೂಡಿಕೆಯ ಸಂಕೇತ ಇರುವುದರಿಂದ ಈ ಭಾರತ ದೇಶದಲ್ಲಿ ಇಂತಹ ಈ ಸಂಸ್ಥೆಗಳು ಮತ್ತೆ ಈ ಸಿಸ್ಟಮೆಟಿಕ್ಗಳು ಪ್ರತಿ ಜಿಲ್ಲೆಗೂ ಪ್ರತಿ ತಾಲೂಕಿಗೂ ಇಂತಹ ಸಹಬಾಳ್ವೆಯನ್ನು ನಡೆಸುವಂತಹ ಒಂದು ಅಮೋಘವಾದ ಶಕ್ತಿ ಹೊರಹೊಮ್ಮಲಿ ಅಂತ ನನ್ನ ಆಶೆ ನಮ್ಮ ಕಡೆ ನೋಡಿದ್ದು ಒಂದು ಮದ್ರಾಸ್ ಆಗಿರ್ಬೋದು ಇಲ್ಲ ಒಂದು ಸ್ಕೂಲ್ ಎಜುಕೇಶನ್ ಫೌಂಡೇಶನ್ ಆಗಿರ್ಬೋದು ತಮ್ಮ ತಮ್ಮ ಜಾತಿಗೆ ತಕ್ಕಂತೆ ಫೌಂಡೇಶನ್ ಇನ್ಸ್ಟಿಟ್ಯೂಟ್ ಮಾಡ್ಕೊಂಡಿದ್ದಾರೆ ಹೊರತಾಗಿ ಇಂತಹ ಪ್ರೈವೇಟ್ ಆಗಿ ಜಾತ್ಯತೀತವಾಗಿ ಮಾಡತಕ್ಕಂತಹ ಎಜುಕೇಶನ್ ಟ್ರಸ್ಟ್ ಅಂತಂದ್ರೆ ಓನ್ಲಿ ಒನ್ ಶೈನ್ ತುಂಬಾ ಹೆಮ್ಮೆ ಅನಿಸ್ತದ ಕೇಳಲಿಕ್ಕೆ ಕೇಳಲಿಕ್ಕೆ ಕೂಡ ಸಂತೋಷ ಹುಮ್ಮಸ್ಸು ಅನಿಸ್ತದ ಇಂತಹ ಅದೇ ಹೇಳಿದನಲ್ಲ ನಿಮಗೆ ಪ್ರತಿ ಒಂದು ತಾಲೂಕಿಗೆ ಇಂತಹ ಒಂದು ಏನೈತಿ ಹಿಂದೂ ಮುಸ್ಲಿಂ ಅಂತ ಹೇಳಿ ಪ್ರತಿ ಒಬ್ಬೊಬ್ಬೊಬ್ಬೊಬ್ಬ ನೋಡ್ಬಾರ್ದು ಪ್ರತಿ ಓಣಿ ಓಣಿ ಅಂತ ಒಂದು ಅದನ್ನ ಹೊರಹಾಕಿ ತನ್ನದೇ ಆದ ಒಂದು ಛಾಪ್ ಮೂಡಿಸುವಂತ ಪ್ರಯತ್ನ ಅಖಂಡ ಭಾರತ ಅಖಂಡ ಭಾರತ ಸಂಕಲ್ಪ ನಾವೆಲ್ಲ ಹಿಂದೂಗಳು ನಾವೆಲ್ಲ ಒಂದು ಅನ್ನೋತಕ್ಕಂತಹ ಧ್ಯೇಯವನ್ನು ಇಟ್ಕೊಂಡು ಎಲ್ಲ ಜಾತಿ ಧರ್ಮವನ್ನ ತೆಗೆದು ಆಚೆಗೆ ಬಿಸಾಕಿ ಈ ತರ ಎಲ್ಲಿ ಮಕ್ಕಳು ಎಲ್ಲ ಕಲಿತಾ ಒಗ್ಗೂಟಾಗಿ ಇಂತಹ ಶಕ್ತಿಯನ್ನ ತುಂಬಿ ಮಕ್ಕಳಿಗೆ ಜಾತಿ ಅನ್ನತಕ್ಕಂತಹ ಭಾವನೆಯನ್ನ ತೆಗೆದು ಹಾಕಿ ಬಾಂಧವ್ಯತೆ ಅನ್ನತಕ್ಕಂತಹ ಒಂದು ಎಲ್ಲರೂ ಒಂದೇ ಅಂತ ಭಾವನೆಯನ್ನ ಭಾರತೀಯರು ಹೋದ್ರೆ ನಮ್ಮ ಭಾರತ ಇಡೀ ವಿಶ್ವಕ್ಕೆ ಒಂದು ಮಾದರಿ ಆಗ್ತದೆ